Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಗೈಸ್, ಇವತ್ತು ನಾವು ಬಾಬುದು ಬಟ್ಟೆ ಶಾಪಿಂಗ್ ಮಾಡಲಿಕ್ಕೆ ಹೊರಟಿದ್ದೀವಿ. ಜನ್ಮಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಇದೆ ಬಾಬುದು ಶಾಲೆನಲ್ಲೇ. ಅದಕ್ಕೆ ಅವಳಿಗೆ ಒಂದು ಬಟ್ಟೆ ತಗೊಳ್ಳಿಕ್ಕೆ ಇಲ್ಲಿ ಬಂದಿದ್ದೀವಿ ಈಗ ಶಾಪಿಂಗ್ ಮಾಡಲಿಕ್ಕೆ. ಮತ್ತು ಗಣಪತಿ ಹಬ್ಬ ಕೂಡ ಬರ್ತಾಯಿದೆ, ಅದಕ್ಕೆ ನಾವು ಒಂದು ಸೆಲೆಕ್ಟ್ ಮಾಡ್ತೀವಿ. ಮತ್ತು ನಾವು ಫ್ಯಾನ್ಸಿ ಡ್ರೆಸ್ಗೆ ಒಂದು ರಾಧಾದು ಡ್ರೆಸ್ ಸೂಟ್ ಆಗೋ ಥರ ಒಂದು ಇಲ್ಲಿ ಸರ್ಚ್ ಮಾಡ್ತಾಯಿದ್ದೀವಿ. ಬಟ್ ಯಾವುದು ನಮಗೆ ಇಷ್ಟ ಆಗ್ತಾಯಿಲ್ಲ. ನಾವು ಒಂದು ಕಾರ್ನರಿಂದ ಚೆಕ್ ಮಾಡ್ತಾಯಿದ್ದೀನಿ, ಮತ್ತು ಬಾಬು ಅಮ್ಮ ಕೂಡ ಒಂದು ಸೈಡಿಂದ ಚೆಕ್ ಮಾಡ್ತಾಯಿದ್ದಾಳೆ. ನೀವು ನೋಡ್ಬೋದು ಇಲ್ಲಿ. ಬಟ್ ಯಾವುದು ನಮಗೆ ಒಂದು ಇಷ್ಟ ಆಗ್ತಾಯಿಲ್ಲ. ತುಂಬ ಸರ್ಚ್ ಮಾಡ್ತಾಯಿದ್ದೆವು. ಅದರಲ್ಲಿ ಬಾಬು ಕೂಡ ಒಂದೊಂದು ಒಂದೊಂದು ಬಟ್ಟೆ ತೆಗೆದು ಅವಳಿಗೆ ಇಷ್ಟ ಆಯ್ತು ಅಂದರೆ ಬಾಸ್ಕೆಟ್ನಲ್ಲಿ ಇಡ್ತಾ ಇದ್ದಾಳೆ. ನೀವು ನೋಡ್ಬೋದು ಗೈಸ್, ನಾವು ಎಲ್ಲ ಬಟ್ಟೆ ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ. ತುಂಬ ವೆರೈಟೀಸು. ಇದು ಒಂದು ನನಗೆ ಇಷ್ಟ ಆಗಿತ್ತು, ಬಟ್ ಇದು ಸ್ವಲ್ಪ ಶಾರ್ಟ್ ಇತ್ತು, ಅದಕ್ಕೆ ನಾವು ಇದು ಸ್ಕಿಪ್ ಮಾಡಿದ್ದೆವು. ನೋಡಿ ಬಾಬು ಯಾವ ಥರ ಮಾಡ್ತಾಯಿದ್ದಾರೆ ರಿಯಾಕ್ಟ್. ಆಮೇಲೆ ಇದು ಒಂದು ಇಷ್ಟ ಆಗಿತ್ತು, ಬಟ್ ಇದು ಕೂಡ ನಾವು ಸ್ಕಿಪ್ ಮಾಡಿದ್ದೆವು. ಸೊ ಫೈನಲಿ ಇದು ಬಟ್ಟೆ ರಾಧಾ ಡ್ರೆಸ್ಸಿಂಗ್ಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ಇದು ಫೈನಲಿ ಸೆಲೆಕ್ಟ್ ಮಾಡಿದ್ದೆವು. ಇದು ತಂದು ನೋಡಿ ಈಗ ಬಾಬುದು ಶಾಲೆಯಲ್ಲಿ ಬಂದಿದ್ದೆವು. ಬಾಬುದು ಇಲ್ಲಿ fancy dress competition ಇದೆ. ಸೊ ಎಲ್ಲ ಮಕ್ಕಳು ಸೇರಿದ್ದಾರೆ ಇಲ್ಲಿ. ಎಲ್ಲ ಮಕ್ಕಳವರು ಅವರು ಕೃಷ್ಣ ಡ್ರೆಸ್ಸಿಂಗ್ಸು, ರಾಧಾ ಡ್ರೆಸ್ಸಿಂಗ್ಸು, ಕೃಷ್ಣ ಅಂದರೆ ತುಂಬ ಜನ ಹಾಕೊಂಡು ಬಂದಿದ್ದರು. ಆಮೇಲೆ ಕೆಲವರು ತಿರುಪತಿ ಬಾಲಾಜಿ, ಶ್ರೀರಾಮ್, ಆಮೇಲೆ ಹನುಮಾನ್ದು ಡ್ರೆಸ್ಸಿಂಗ್ ಮಾಡ್ಕೊಂಡು ಬಂದಿದ್ದರು. ಸೊ ಎಲ್ಲ ಮಕ್ಕಳಿಗೆ ಒಂದು 2 ನಿಮಿಷದ ಅವಕಾಶ ಕೊಟ್ಟಿದ್ದರು. ಅವ್ರದ್ದು ಹೆಸರು ಮತ್ತು ಅವ್ರದ್ದು ಯಾವ ಕ್ಲಾಸ್ನಲ್ಲಿ, ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದಾರೆ, ಆಮೇಲೆ ಅವರು ಏನು ಡ್ರೆಸ್ ಹಾಕಿದ್ದಾರೆ ಅದರ ಬಗ್ಗೆ ಡಿಸ್ಕ್ರೈಬ್ ಮಾಡಲಿಕ್ಕೆ ಒಂದು 2 ಮಿನಿಟ್ಸ್ದು ಕಾಲ ಅವಕಾಶ ಕೊಟ್ಟಿದ್ದರು. ನೀವು ನೋಡ್ಬೋದು ಇಲ್ಲಿ ಗೈಸ್. ಈಗ ನಮ್ಮ ಬಾಬು ಸ್ವಲ್ಪ ಹೊತ್ತಿನಲ್ಲೇ ಬರ್ತಾಳೆ. ಅವಳು ರಾಧೆ ಬಗ್ಗೆ ಒಂದು ಡೈಲಾಗ್ ಒಂದಿದೆ, ಅವಳು ಮಾತಾಡ್ತಾಳೆ ನೋಡಿ.
My name is Aksata. I am Radha. I am so beautiful. Krishna Is best friend. Krishna is very naughty. Krishna is beautiful. Thank you all.
ಇದು ಡೈಲಾಗ್ ಹೇಳಿದ ಮೇಲೆ ಈಗ ಸ್ವಲ್ಪ ವಾಕ್ ಮಾಡಿ ಜಡ್ಜಸ್ ಹತ್ರ ಹೋಗಿ ನೋಡಿ, ಈಗ ನಮ್ಮ ಬಾಬು ಶೇಕ್ ಹ್ಯಾಂಡ್ ಮಾಡ್ತಾಳೆ ಜಡ್ಜಸ್ಗೆ. ಆಮೇಲೆ ಜಡ್ಜಸ್ಗೆ ಕೂಡ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೋಡಿ ಗೈಸ್, ನೀವು ನೋಡ್ಬೋದು. ಹೋಪ್ ಗೈಸ್ ನಿಮಗೆ ಈ ಬ್ಲಾಗ್ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Till then, take care, bye.